RSS ಅಷ್ಟೇ ಅಲ್ಲ, ಎಲ್ಲರಿಗೂ ಅಂಕುಶ ಹಾಕಬೇಕು. ಸರ್ಕಾರಿ ಜಾಗದಲ್ಲಿ ಸಭೆಗೆ ಅನುಮತಿ ಕಡ್ಡಾಯ. ಬಿಜೆಪಿಗರಿಗೆ ಸಚಿವ ಸತೀಶ್ ಜಾರಕಿಹೊಳಿ ಎದುರೇಟು. ಯಾರಿಗೂ RSS ban ಮಾಡೋಕೆ ಆಗ್ಲಿಲ್ಲ. ಪ್ರಿಯಾಂಕ್ ಖರ್ಗೆ ಬೆಂಬಲಕ್ಕೆ ಯಾರೂ ಬರ್ತಾ ಇಲ್ಲ. ಮರಿ ಖರ್ಗೆ ಏಕಾಂಕಿ ಎಂದು ವಿಜಯೇಂದ್ರ ವ್ಯಂಗ್ಯ. ಭ್ರಷ್ಟಾಚಾರದ ಗಂಗೋತ್ರಿ ಅಂದ್ರೆ ಅದು ಬಿಜೆಪಿಯವರು. 40% ಹಣ ಯಾವ ರಾಜ್ಯದ ಚುನಾವಣೆಗೆ ಕೊಟ್ಟರು? ಕಮಲ ಪಡೆಗೆ ಸಚಿವ ರಾಮಲಿಂಗಾರೆಡ್ಡಿ ಕೌಂಟರ್. ಗೋಪೂಜೆಗೆ ಧಾರ್ಮಿಕ ಇಲಾಖೆಯಿಂದ ಮುಹೂರ್ತ ಫಿಕ್ಸ್. ನಾಳೆ ಸಂಜೆ ಗೋಗ್ರಾಸ ನೀಡಿ ಪೂಜೆಗೆ ಸೂಚನೆ. ಗೋಪೂಜೆ ವಿಧಾನ ಹಂಚಿಕೊಂಡ ಇಲಾಖೆ. ಚಿಕ್ಕಮಗಳೂರಿನಲ್ಲಿ ದೇವಿರಮ್ಮ ಬೆಟ್ಟದಲ್ಲಿ ಜಾತ್ರಾ ಸಂಭ್ರಮ. ಗಾಳಿ ರೂಪದಲ್ಲಿ ದೇವಸ್ಥಾನ ಪ್ರವೇಶಿಸಿದ ದೇವಿರಮ್ಮ. ಮೈಸೂರು ಸಂಸ್ಥಾನದಿಂದ ಬಾಗಿನ.